ಹಾಯ್ ಮಾಡ್ರಿ. ಯಾವ ಮೂವಿ ಶೂಟಿಂಗ್ ಐತಣ್ಣ ಇಲ್ಲಿ?
ವೀರ ಮದಕರಿ ವಿಕ್ರಮಾರ್ಕುಡು.
ವಿಕ್ರಮಾರ್ಕುಡು.
ತಿಕ್ಲಾ ತಿಕ್ಲಾ ಬೀಳ್ತಾನ್ರಲ್ಲ, ಆ ಸೀನ್ ಇದು.
ಹೌದ್ರಿ. ವಿಶ್ವದಲ್ಲಿ ಬಾದಾಮಿಯಲ್ಲಿ ಎಷ್ಟು ಅಂತೇಳಿ ನಾನು ಕೇಳೀನಿ. ಮತ್ತು ಇವತ್ತೈತಲ್ಲ ನಾವು ನೋಡೋರಿದ್ದೀವಿ ಬಾದಾಮಿಯಲ್ಲಿರುವ ಕೆಲವೊಂದು ಪ್ರಸಿದ್ಧವಾದ ಸ್ಥಳಗಳನ್ನು ಈ ವಿಡಿಯೋ ಮುಖಾಂತರ ನೋಡೋರಿದ್ದೀವಿ. ಅದಕ್ಕಾಗಿ ತಾವು ವಿಡಿಯೋ ಕೊನೆವರೆಗೂ ನೋಡಿ. ಮತ್ತು ಈ ಚಾನಲ್ಗೆ ಯಾರ್ಯಾರು ಹೊಸಬರಾಗಿದ್ದಿರಲ್ಲ ದಯಮಾಡಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇಂಥ ಹೊಸ ವ್ಲಾಗಿಗೆ ತಮ್ಮೆಲ್ಲರಿಗೂ ನೋಡೋಕೆ ಸಿಗುತ್ತೆ. ಬನ್ನಿ ಹೋಗೋಣ ಮತ್ತು ನೋಡೋಣ ಅಂತ ಇವತ್ತಿನ ಪಯಣ ಹೇಗಿದೆ ಅಂತ. ಗೆಳೆಯರೇ, ಈಗ ನಾವು ಬಂದೀವಿ ಒಂದು ಸ್ಥಳಕ್ಕೆ. ಅದು ಯಾವುದಂದ್ರೆ ಪಟ್ಟದಕಲ್ ಅಂತೇಳಿ ಆ ಸ್ಥಳಕ್ಕೆ ಬಂದೀವಿ. ಆ ಸ್ಥಳ ಐತ್ಲ ಅವತ್ತ ನೋಡೋಣ ಅಂತ.
ಗೆಳೆಯರೇ, ಇದು ಬೆಳಗಾವಿಯಿಂದ ಸುಮಾರು ನೂರ ಅರವತ್ತೈದು ಕಿಲೋಮೀಟರ್ ಇದೆ. ತಾವು ಏನಾದರೂ ಬರ್ತೀರಿ ಅಂದ್ರೆ ಪಟ್ಟದಕಲ್ಲಿಗೆ ಬಂದು ನೋಡ್ಕೊಂಡು ಹೋಗ್ಬೋದು. ಮತ್ತೆ ಇದು ನೋಡಿ ಶಿವಲಿಂಗ, ಈ ರೀತಿ ಶಿವಲಿಂಗಗಳು ನಮಗೆ ನೋಡಲು ಸಿಗುತ್ತೆ. ಮುಂದೆ ಕೂಡ ನೋಡ್ಬೋದು ಯಾವ ರೀತಿ ಇದೆ ದೇವಸ್ಥಾನ. ಮತ್ತೆ ತುಂಬಾ ಅದ್ಭುತವಾಗಿ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಮತ್ತೆ Kannada ದೇವಸ್ಥಾನಗಳ ಶಿಲ್ಪಕಲೆಯ ಪ್ರಪ್ರಥಮ ಪ್ರಯೋಗಗಳನ್ನು ಪ್ರತಿನಿಧಿಸುವ ದೇವಾಲಯಗಳ ಗುಂಪಿಗೆ ಪಟ್ಟದಕಲ್ಲು ಪ್ರಸಿದ್ಧ.
ಇಲ್ಲೆಲ್ಲ ವಿಡಿಯೋ ಮಾಡ್ಬೇಕಂದ್ರೆ ನಲ್ವತ್ತು ರೂಪಾಯಿ ಐತಿ, ಮತ್ತು ಟಿಕೆಟಿಗೆ ನಲ್ವತ್ತು ರೂಪಾಯಿ ಐತಿ. ನೀವು ಕ್ಯಾಮ್ರಾ ಎಲ್ಲ ತೊಗೊಂಬರ್ತೀರ ಅಂದ್ರೆ ಎಂಬತ್ತು ರೂಪಾಯಿ ಟಿಕೆಟ್.
ಗಳಗನಾಥ ದೇವಾಲಯ ಕೂಡ ಇಲ್ಲೇ ಇದೆ. ನೋಡಬಹುದು ಯಾವ ರೀತಿ ಕಟ್ಟಿದ್ದಾರೆ, ಯಾವ ರೀತಿ ಅದ್ಭುತವಾಗಿ ಕಾಣ್ತಾ ಇದೆ ಅಂತ.
ನಮ್ಮ ಶಾಸನಗಳು, ನಮ್ಮ ಮೂರ್ತಿಗಳು ಈ ರೀತಿ ಇಟ್ಟಾರ. ಈ ರೀತಿ ಅದಾವ ನೋಡ್ರಿ. ಕೆಲವೊಂದು ಇಲ್ಲೈತ್ಲ ಈ ರೀತಿ ಹಿಂಗೆಲ್ಲ ಸಾಲಕ್ಕೆ ಇಟ್ಬಿಟ್ಟಾರ ನೋಡ್ರಿ, ಈ ರೀತಿ ಐತಿ.
ಗೆಳೆಯರೇ ಬರ್ರಿ, ಮತ್ತೊಂದು ನಮಗೆ ದೇವಸ್ಥಾನ ತೋರಿಸ್ತೀನಿ. ಈ ದೇವಸ್ಥಾನದ ಹೆಸರು ಸಂಗಮೇಶ್ವರ ಅಂದ ದೇವಸ್ಥಾನ. ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ಕ್ರಿಸ್ತಶಕ ಆರುನೂರ ತೊಂಬತ್ಮೂರು ಎಪ್ಪತ್ಮೂರರಲ್ಲಿ ಕಟ್ಟಿದ ಒಂದು ಅದ್ಭುತವಾದ ದೇವಸ್ಥಾನ ಇದು. ಶಿವಲಿಂಗ ಈ ದೇವಸ್ಥಾನದ. ಮತ್ತೆ ಇಲ್ಲಿಂದ ನೋಡ್ಬೋದು ನಮ್ಮ ಹೊರಗಿರುವ ಎಲ್ಲ ದೇವಸ್ಥಾನಗಳ ಗೋಪುರಗಳು ಎಲ್ಲ ಕಾಣುತ್ತವೆ ಇಲ್ಲಿಂದಾನೆ. ಮತ್ತೊಂದು ವಿಷಯ ಸ್ನೇಹಿತರೆ, ಅದೇನೆಂದರೆ ನಮಗೆ ಗೊತ್ತಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಇಲ್ಲಿರುವ ಸ್ಮಾರಕಗಳ ಗುಂಪನ್ನು unsco ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ವಿಶ್ವ ಪರಂಪರೆಯ ತಾಣ ಎಂದು ಘೋಷಿಸಿದೆ. ಅದಕ್ಕೆ ಪಟ್ಟದಕಲ್ಲು ಮತ್ತು ನಮ್ಮ ಈ ಇತಿಹಾಸ ಇರುವ ದೇವಸ್ಥಾನಗಳಿಗೆ unsco ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿದೆ. ಇದು ಯಾವ ದೇವಾಲಯ ಎಂದರೆ ಕಾಶಿ ವಿಶ್ವೇಶ್ವರ ದೇವಾಲಯ ಗೆಳೆಯರೆ, ನೋಡ್ಬೋದು. ಇಲ್ಲಿರುವ ಇತರ ಮುಖ್ಯ ದೇವಾಲಯಗಳಲ್ಲಿ ಮಲ್ಲಿಕಾರ್ಜುನ ದೇವಾಲಯ ಹಾಗೂ ಪಾಪನಾಥ್ ದೇವಾಲಯ. ಇದು ಮಲ್ಲಿಕಾರ್ಜುನ ದೇವಾಲಯ ನೋಡ್ಬೋದು ಯಾವ ರೀತಿ ಇದೆ ಅಂತ, ತುಂಬಾ ಅದ್ಭುತವಾಗಿದೆ. ಮತ್ತೆ ಒಳಗೆ ಹೋಗಿ ನಿಮಗೆ ತೋರಿಸ್ತೀನಿ. ನೋಡ್ಬೋದು ಇಲ್ಲಿನ ಶಿಲ್ಪಕಲೆ, ಇಲ್ಲಿನ ಮಾಡಿರುವ ಮೂರ್ತಿಗಳು, ಮತ್ತೆ ನೋಡ್ತಾ ಇದ್ರೆ ಹಾಗೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. ನೋಡ್ಬೋದು ಇಲ್ಲೂ ಕೂಡ ಕೆಲವೊಂದು ಶಾಸನಗಳು ಇವೆ. ಮತ್ತೆ ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ದೇವಸ್ಥಾನ ಒಳಗೆ ಲೈಟಿಂಗ್ ಕೂಡ ಇದೆ. ಅಲ್ಲಿ ಮುಂದೆ ಹೋದ್ಮೇಲೆ ನಮಗೆ ಶಿವಲಿಂಗ ಕೂಡ ನೋಡಲು ಸಿಗುತ್ತೆ. ಮತ್ತೆ ನೋಡ್ಬೋದು ಇಲ್ಲೂ ಕೂಡ ಯಾರು ಬಂದಿದ್ದಾರೆ, ಅವರು ದೇವಸ್ಥಾನ ನೋಡ್ತಾ ಅಡ್ಡಾಡ್ತಿದ್ದಾರೆ. ನೋಡ್ಬೋದು ಸ್ನೇಹಿತರೆ, ಇದು ಕೂಡ ಹೇಗೆ ಕೆತ್ತಿದ್ದಾರೆ ಅಂತ ಎಲ್ಲ ಗೋಡೆ ಮೇಲೆ ಕೂಡ ಕೆತ್ತಿದ್ದಾರೆ. ಮತ್ತೆ ಇದು ಶಿವಲಿಂಗ ಗೆಳೆಯರೆ, ಮಲ್ಲಿಕಾರ್ಜುನ ದೇವಾಲಯ ಶಿವಲಿಂಗ. ನಮಸ್ಕಾರ ಮಾಡ್ಕೊರಿ ಮತ್ತು ಆಶೀರ್ವಾದ ತಗೋರಿ ನೀವು ಕೂಡ ಬರ್ರಿ. ಈಗ ನಾವು
ಐತದ ಭಾಳ ದೂರ ಮೇಲೆ ಪಾಪನಾಥ ದೇವಸ್ಥಾನ ಐತಿ, ಅದು ಈಗ ಹೋಗಿ ನೋಡೋಣ ಅಂತ.
ಇದೇ ನೋಡಿ ಪಾಪನಾಥ ದೇವಸ್ಥಾನ ಯಾವ ರೀತಿ ಇದೆ ಅಂತ ತಾವು ನೋಡ್ಕೋಬಹುದು. ಮತ್ತು ಇದು ಶಿವನಂದಿ.
ಓ ನನ್ನ ಪ್ರೀತಿಯ ಗೆಳೆಯರೇ, ನೋಡ್ಬೋದು ತಾವು ಇಲ್ಲಿ ಒಂದು ಗಣಪತಿ ಮೂರ್ತಿ ಐತಿ, ಅದು ಯಾವ ರೀತಿ ಐತಿ ಅಂತೇಳಿ ನೋಡ್ಕೊ.
ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಮಗೆ ಈಗ ಪಟ್ಟದಕಲ್ಲೆಲ್ಲ ತೋರಿಸಿನಿ. ಈಗ ಮುಂದೆ ನಮ್ಮ ಪಯಣ ಬಾದಾಮಿ ಕಡೆ ಇರುತ್ತೆ, ಹೋಗಿ ಬಾದಾಮಿ ನೋಡೋಣ ಬನ್ನಿ.
ವಾತಾಪಿ ಅನ್ನೋ ಹೆಸರು ಬರ್ಬೇಕಾದ್ರೆ ಇಲ್ಲಿ ವಾತಾಪಿ ಮತ್ತು ಇಲ್ವಲ ಅಂತ ಹೇಳಿ ಇಬ್ಬರು ರಾಕ್ಷಸರು ವಾಸ ಇದ್ರು. ಆ ರಾಕ್ಷಸರು ಈ ದಾರಿ ಗುಟ್ಟ ಬರ್ತಕ್ಕಂಥ ಜನರನ್ನ ಕೊಂದು ತಿಂತಾ ಇದ್ರು. ಸುಮ್ನೆ ಕೊಲ್ತಾ ಇರಲಿಲ್ಲ. ಅವರಿಗೆ ಮಧ್ಯಾಹ್ನದ ಮಧ್ಯಾಹ್ನದ ಊಟಕ್ಕೆ ಹೋಟೆಲ್ಗಳಿಗೆ ಹೋಗ್ತೀರಿ ಅಥವಾ ಖಾನಾವಳಿಗೆ ಹೋಗ್ತೀರಿ. ಆಗಿನ ಕಾಲಘಟ್ಟದಲ್ಲಿ ಏನೂ ಇರಲಿಲ್ಲ. ಜನಗಳು ಕರೆದ ತಕ್ಷಣ ಇವ್ರ ಬಳಿ ಹೋಗ್ತಾ ಇದ್ರು. ಹೋದಂತ ಜನರಿಗೆ ವಾತಾಪಿ ತನ್ನ ತಪಶಕ್ತಿಯಿಂದ ಒಂದು ಮೇಕೆ ಮರಿ ಆಗ್ತಿದ್ದ. ಆ ಮೇಕೆ ಮರಿ ಆದಂತ ವಾತಾಪಿಯನ್ನ ಇಲ್ವಲ ಸಣ್ಣ ಕಟ್ ಮಾಡಿ ಅಡಿಗೆಯನ್ನ ಸಿದ್ಧಪಡಿಸ್ತಾ ಇದ್ರು. ಬಂದಂತ ಅತಿಥಿಗಳಿಗೆ ಉಣಬಡಿಸ್ತಾ ಇದ್ರು. ಅವ್ರು ಊಟ ಆಗುವವರೆಗೆ ಸುಮ್ಮನೆ ಇರ್ತಾ ಇದ್ರು. ಊಟ ಆದ ನಂತರ ವಾತಾಪಿ ಹೊರಗೆ ಬಾ ಅಂತ ತಮ್ಮನ್ನ ಕೂಗ್ತಾ ಇದ್ದ. ಆ ಹೊಟ್ಟೆ ಸೇರಿದ ವಾತಾಪಿ ಇವ್ರು ಹೊಟ್ಟೆ ನರಿದು ಆಚೆ ಬರ್ತಾ ಇದ್ದ. ಇವ್ರು ಸತ್ತು ಬಿಡ್ತಾ ಇದ್ರು. ಆ ಸತ್ತ ದೇಹಗಳನ್ನ ಅಣ್ಣ ತಮ್ಮಂದಿರು ಸೇರಿ ತಿಂತಾ ಇದ್ರು. ಇದು ನಿರಂತರವಾಗಿ ನಡೀತಾ ಇತ್ತು. ಒಂದು ದಿನ ಈ ಮಾರ್ಗವಾಗಿ ಅಗಸ್ತ್ಯ ಮುನಿಗಳು ಬರ್ತಾರೆ, ಮಹರ್ಷಿಗಳು. ಬಂದಾಗ ಅವ್ರಿಗೂ ಕೂಡ ಊಟಕ್ಕೆ ಆಮಂತ್ರಣ ಸಿಗುತ್ತೆ. ಅವರು ಮುಗುಳ್ನಗೆಯಿಂದ ಹೋಗ್ತಾರೆ. ಕಾರಣ ಅವರು ದಿವ್ಯ ಜ್ಞಾನಿಗಳಿರ್ತಾರೆ. ಇವರು ಅಗಸ್ತ್ಯ ಮುನಿಗಳು ತಮ್ಮ ಎಡಗೈಯಿಂದ ಹೊಟ್ಟೆ ಮೇಲೆ ಕಳಿಸಿ ವಾತಾಪಿ ಜೀರ್ಣೋಭವ ಅಂತ ಹೇಳ್ತಾರೆ. ಜೀರ್ಣೋಭವ ಅಂದ್ರೆ ಗೊತ್ತಾಗಲ್ಲ, ಒಳಗಡೆ ವಾತಾಪಿ ಜೀರ್ಣ ಆಗಿಬಿಡ್ತಾನೆ. ಇಲ್ವಲ್ಲ ವಾತಾಪಿಯನ್ನ ಕೂಗ್ತಾನೆ, ವಾತಾಪಿ ಆಚೆ ಬರಂಗಿಲ್ಲ. ಏನಾಗಿದೆ ಅಂತ ನೋಡ್ತಾನೆ. ಅಗಸ್ತ್ಯ ಮುನಿಗಳು ವಾತಾಪಿಯನ್ನ ಜೀರ್ಣ ಮಾಡಿದ ವಿಷಯ ಗೊತ್ತಾಗ್ತದೆ. ನೋಡ್ತೀವಿ. ಆದ್ರೆ ಚಾಲುಕ್ಯ ಪ್ರದೇಶವನ್ನ, ಚಾಲುಕ್ಯರ ಸಾಮ್ರಾಜ್ಯವನ್ನು ಆಳಿದಂತ ಪ್ರಮುಖ ಅರಸರು ಒಂಬತ್ತು ಜನ. ಅದರಲ್ಲಿ ಒಂದನೇ ಪುಲಕೇಶಿ, ಕೀರ್ತಿವರ್ಮ, ಮಂಗಲೇಶ, ಇಮ್ಮಡಿ ಪುಲಕೇಶ, ವಿಕ್ರಮಾದಿತ್ಯ, ವಿನಯಾದಿತ್ಯ, ವಿಜಯಾದಿತ್ಯ, ಇಮ್ಮಡಿ ವಿಕ್ರಮಾದಿತ್ಯ, ಇಮ್ಮಡಿ ಕೀರ್ತಿವರ್ಮ. ಒಟ್ಟು ಒಂಬತ್ತು ಜನ ಆಳ್ವಿಕೆಯನ್ನು ಮಾಡ್ತಾರೆ. ಒಂದನೇ ಅರಸನ ಕಾಲಕ್ಕೆ ಆರಂಭ ಆದ್ರೆ ಇಮ್ಮಡಿ ಕೀರ್ತಿವರ್ಮ ಕೊನೆಯ ಅರಸ.
ಗೆಳೆಯರೇ, ತಾವು ಇಷ್ಟು ಮಠ ಕೇಳಿದಿರಲ್ಲ, ಬಾದಾಮಿಗೆ ಫಸ್ಟ್ ಬಂದ ಕೂಡಲೇ ನಮಗೆ ಈ ರೀತಿ ದರ್ಶನ ಆಯ್ತು. ಏನಂದರೆ ಒಬ್ಬ ಗೈಡ್ ಇದ್ರು, ಅವರು ಎಲ್ಲ ಚಿಕ್ಕ ಮಕ್ಕಳು ಟೂರಿಗೆ ಬಂದಾಗ, ಸ್ಕೂಲ್ ಹುಡುಗರು ಟೂರಿಗೆ ಬಂದಾಗ ಅವರಿಗೆಲ್ಲ ತಿಳಿಸು ಹೇಳ್ತಿದ್ದರು ಈ ಬಾದಾಮಿ ಬಗ್ಗೆ. ಮತ್ತೆ ನಾವು ಕೂಡ ಕೇಳ್ತಾ ಇದ್ದೀವಿ. ಬನ್ನಿ ಗೆಳೆಯರೇ, ತಮಗೆ ಮತ್ತೊಂದು ವಿಶೇಷವಾದ ಮೂರ್ತಿ ತೋರಿಸ್ತೇನೆ. ಇದು ನಟರಾಜನ ಮೂರ್ತಿ. ಇದ್ರ ಬಗ್ಗೆ ತಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಇದ್ರೆ ದಯಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಮೊಬೈಲ್ ಕಸರ್ ಹೋಗ್ತೈತಿ ನೋಡ್ರಿ, ಅದು ಬಿಡಲ್ಲ ಅದ.
ಏ ಗೆಳೆಯರೇ, ಅಲ್ಲಿ ನೋಡ್ರಿ ಒಂದ್ ಸ್ವಲ್ಪ ಇಲ್ಲಿ ಮಂಗೆ ಭಾಳ ಡೇಂಜರ್ ಅದಾವ. ಇಲ್ಲಿ ಬಂದಾಗ ಬುಕ್ ನೋಡ್ರಿ, ಅಲ್ಲಿ ಬುಕ್ ಐತ್ಲಾ, ಇಲ್ಲಿ ಯಾರೋ ಬುಕ್ ಹಿಡ್ಕೊಂಡ್ ಬಂದಿರ, ಬುಕ್ ಐತ್ಲಾ ಎತ್ಕೊಂಡ್ ಹೋಗಿದ್ ನೋಡ್ರಿ ಮಂಗೆ. ಭಾಳ ಕಾಡತಾವ ಮಂಗೆ ಇಲ್ಲಿ, ಇಲ್ಲಿ ಭಾಳ ಡೇಂಜರ್ ಅದಾವ ಗೆಳೆಯರೇ. ನೋಡ್ಬೋದು ಇವತ್ತೈದಲ್ಲ ನಾವು ಬಾದಾಮಿ ಕೋಟೆ, badami Cave ನೋಡಕ್ ಬಂದೀವಿ. ನೋಡಕ್ ಬಂದಾಗ ಇಲ್ಲಿ ಮಂಗೆಗಳದಾವ. ಮಂಗೆಗಳು ಐತ್ಲಾ, ನಿಮ್ಗೇನ್ ನಿಮ್ ಕೈಯಾಗ ಏನ್ ಇರ್ತೈತ್ಲ ಅದೆಲ್ಲ ಎತ್ಕೊಂಡ್ ಹೋಗೋ ಕೆಲಸ ಮಾಡತ್ತವ. ಪರ್ಸ್ ಏನಿರ್ಲಿ ಎಲ್ಲ ಎತ್ಕೊಂಡ್ ಹೋಗ್ತಾವ. ಇಲ್ಲಿ ನೀವು ಬಂದಾಗ ಹುಷಾರು ಇರ್ಬೇಕು. ಇದು ನೋಡ್ರಿ, ಇದು ಹೆಂಗೈತಿ, ಇವೆಲ್ಲ ಒಂದೇ ಬಂಡೆ ಒಳಗೆ ಎಲ್ಲ ಕೆತ್ತಿದೈತಿ ನೋಡ್ರಿ ಕೆಳಗಿನ ಮೇಲಿನ ಮಟ್ಟ. ಅಂದ್ರ ಇಂಥದ್ ಏಕಶಿಲಾ ಕಲೆ ಎಲ್ಲೂ ಇಲ್ಲಂತ ವಿಶ್ವದಲ್ಲೇ ಬಾದಾಮಿಯಲ್ಲಿ ಅಷ್ಟ ಅಂತೇಳಿ ನಾನು ಕೇಳೀನಿ.
ಗುಡ್ಡದ ಬದಿಯನ್ನು ಕೊರೆದು ನಿರ್ಮಿಸಿರುವ ಬಾದಾಮಿಯ ಗುಹಾಲಯಗಳು ನೋಡಬಹುದು ತಾವು ಯಾವ ರೀತಿ ಇದೆ. ಮತ್ತೆ ನೋಡಿ ಯಾವ ರೀತಿ ಅದ್ಭುತವಾಗಿ ಕೆತ್ತಿದ್ದಾರೆ ಅಂತೇಳಿ. ಇದು ನಾವು ಬಂದಿರುವುದು ಎರಡನೇ ಗುಹಾಲಯದಲ್ಲಿ. ಇದೇ ರೀತಿ ನಾಲ್ಕು ಗುಹಾಲಯಗಳು ಇವೆ. ಇದು ನಾವು ಬಂದಿದ್ದು ಈಗ ನಿಮಗೆ ಹೇಳಿದ್ನೆ ಈಗ ಕೂಡ. ಮತ್ತೆ ಮೇಲೆ ಹೋಗಿ ನೋಡೋಣ. ಮತ್ತೆ ತುಂಬಾ ಇಂತಹ ಗುಹಾಲಯಗಳು ಇವೆ, ಅದು ಕೂಡ ನಿಮಗೆ ತೋರಿಸ್ತೀನಿ ಬನ್ನಿ.
ಇಲ್ಲಿ ನೋಡ್ಬೋದು ಶಾಲೆ ಹುಡ್ರು ಬಂದಾರ, ಅವರು ಐತಲ್ಲ ಬಂದ್ ಎಲ್ಲ ಎಂಜಾಯ್ ಮಾಡತ್ತಾರ. ಬರ್ರಿಪ್ಪ ಎಲ್ಲ ಮ್ಯಾಲ ಹೋಗುನು, ಆಮೇಲೆ ನೋಡೋಣ ಅಂತ. ಯಾವ ಸ್ಕೂಲ್ ಅಪ್ಪಿ, ಯಾವ ಊರ್ ಯಾವ್ದು? ಚಿಂತಾಮಣಿ ಅಂತ, ಅಲ್ಲಿಂದ ಬಂದಾರೆಲ್ಲ. ಹಾಯ್ ಮಾಡ್ರಿ. ನೋಡ್ಬೋದು ಅವರು ಎಲ್ಲ ಬಂದಾರ, ಎಲ್ಲ ಎಂಜಾಯ್ ಮಾಡತ್ತಾರ. ಇಲ್ಲಿ ಹೆಂಗ್ ಮ್ಯಾಲ ಬರ್ತಿರಲ್ಲ ಹಂಗೆಲ್ಲ ಕೆತ್ತಿದ್ದು ಕಾಣತ್ತಾವ. ಈಗ ನಾ ಬಂದಿದ್ದೈತಲ್ಲ ಇದ್ ಮೂರನೇದ. ವಾವ್, ಇಲ್ಲಿ ನೋಡ್ಬೋದು ಸ್ನೇಹಿತರ, ಅದ್ಭುತವಾದ ಕೆತ್ತನೆಯಲ್ಲಿ ಮೂಡಿ ಬಂದಿರುವ ಒಂದು ಮೂರ್ತಿ ಇದ್ ನೋಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ನರಸಿಂಹನ ಮೂರ್ತಿ ಐತಿ. ಇಲ್ಲಿ ಯಾವ ಮೂರ್ತಿ ನನಗೆ ಹೆಸರು ಅಷ್ಟು ಗೊತ್ತಿಲ್ಲ. ಒಬ್ರು ಫಾರಿನ್ ಅವರು ಬಂದಾರ, ಅವ್ರಿಗೆಲ್ಲ ನಮ್ಮವ್ರು ಗೈಡ್ ಮಾಡತ್ತಾರ.
ತಮ್ಮೆಲ್ಲರಿಗೂ ನಾಲ್ಕನೆಯ ಗುಹಾಲಯಕ್ಕೆ ಸ್ವಾಗತ ಸುಸ್ವಾಗತ. ಇದು ನಾಲ್ಕನೆಯ ಗುಹಾಲಯ ಸ್ನೇಹಿತರೆ. ಇದು ಏಳನೇ ಶತಮಾನದಲ್ಲಿ ನಿರ್ಮಾಣವಾದ ಗುಹಾಲಯ, ಜೈನ್ ಗುಹಾಲಯ ನೋಡಿ ಇದು.
ತೀರ್ಥಕರ ಇಲ್ಲಿ ಬಾಹುಬಲಿ ಅವರ ಸಣ್ಣ ಸಣ್ಣ ಮೂರ್ತಿಗಳು ಅವ. ಇದು ನೋಡ್ಬೋದು ಬಾಹುಬಲಿ ಮತ್ತು ತೀರ್ಥಕರ ದೇವಸ್ಥಾನ. ಈ ರೀತಿ ಇಲ್ಲಿದೆ ಬಾದಾಮಿಗೆ ಬಂದಾಗ ನೋಡ್ಬೋದು. This is also Jain temple. Nice meet you sir. किधर से आए आप?
कौन से कौन कौन
मधुबन से। किधर आता किधर आता है सर?
हाँ
किधर आता है ये? ऐसा ही फ्री में बात करो सर।
किधर हिंदी आता है ना सर? किधर से आए सर?
मंगोल से है।
मुदगांव से। वो किधर आता है सर?
हम्म
लद्दाख में आता है क्या?
हम्म हम मंगोलिया से।
मंगोली से।
मंगोलिया।
हम्म इधर से कितना किलोमीटर होता है सर वो? इधर से कितना?
मंगोलिया बहुत दूर है।
हाँ सर, बहुत दूर है सर।
हम्म
फिर इधर के अभी घुमा है सर, कितना घुमा है? कुछ कुछ प्लेस देखा है, कैसा लगा है देख के? समझ रहा है सर हिंदी? किसको आता है हिंदी इसमें? किसको आता है सर हिंदी?
हाँ, वो यार वो तो।
उसको आते हैं, उनके पास जाता हूँ। ಇಲ್ಲ ಇತ್ಲ ಒಬ್ಬರ ಬುದ್ಧಿಸ್ಟ್ ತರ ಬಂದಾರ, ಬುದ್ಧಿಸ್ಟ್ ಅವ್ರು ಬಂದಾರ, ಅವ್ರ ಜೊತೆ ಮಾತಾಡೋಣ ಅಂತ. ಹೆಲೋ ಸರ್, ಅವ್ರು ಕೈಸೆ ಹೋ ಸರ್?
ठीक है।
और किधर से आए सर आप?
हम्म, नहीं नहीं नहीं, वो लोग मंगोलिया से है।
मंगोलिया। हाँ, आप सर?
हम लोग वैसे लद्दाख से है।
लद्दाख से है क्या?
अभी मोनगोट मालूम है आपको?
हाँ, नहीं सर मालूम नहीं।
मोनगोट, हुबली, हुबली।
हाँ, हुबली मालूम है सर।
हाँ, हुबली के वहाँ बहुत बड़ा मोनेस्ट्री है।
हाँ सर।
हम वहाँ अभी स्टडी के लिए स्टडी कर रहे हैं।
हाँ सर, वहाँ स्टडी करते हैं क्या?
हम्म, हाँ, बुद्धिस्ट स्टडीज होता है।
क्या करते हैं सर वो? बुद्धिस्ट। हम्म
बुद्धिस्ट की स्टडीज होता है बहुत। वहाँ बहुत बड़ा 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 मोनेस्ट्री है वहाँ।
हाँ सर, वो सभी करते हैं।
हम्म,
अभी कितना प्लेस देखा सर, ये देखे कैसा लगा आपको?
बहुत अच्छा है।
बहुत अच्छा है सर। आपके गांव में भी ऐसा है सर?
नहीं, ऐसा नहीं है।
ऐसा नहीं है।
<laughs> ऐसा नहीं है।
देखिए अच्छा लगा ना सर?
हाँ, बहुत बढ़िया बनाया है।
हाँ सर, मुझे भी आपको देखो खुशी हुआ सर। हम सिर्फ टीवी में उधर देखते हैं आपको, बुद्धिस्ट का ऐसा बैठे रहते हैं, वो सीखते हैं, वो करते करके आज आपको मिलके भी बहुत खुशी हुआ sir.
Nice to meet you.
Nice meet you sir, thank you. ನೋಡ್ಬೋದು ಸ್ನೇಹಿತರೆ, ಅವರು ಬುದ್ಧಿಸ್ಟ್ ಬಗ್ಗೆ ಸ್ಟಡಿ ಮಾಡತ್ತಾರ. ಇಲ್ಲಿಂದ ಬಂದಾರ, ಭಾಳ ದೂರ ದೂರಿಂದ ಬಂದಾರ. ಮತ್ತೆ ಇಲ್ಲ ಇಲ್ಲೆಲ್ಲ ಇವತ್ತೆಲ್ಲ ಅವ್ರ ಪ್ಲೇಸ್ ಎಲ್ಲ ನೋಡಿ ಎಂಜಾಯ್ ಮಾಡತ್ತಾರ. ಏನ್ ತಾವು ನೋಡತ್ತಿರಲ್ಲ, ಇದೇನಂದ್ರ ಇದು ನಮ್ಮ ಬಾದಾಮಿಯ ಮ್ಯೂಸಿಯಂ. ಈಗೆಲ್ಲ ಒಳಗೆ ಹೋಗಿ ಬಾದಾಮಿ ಮ್ಯೂಸಿಯಂ ಎಲ್ಲ ನೋಡ್ಕೊಂಡ್ ಬಂದಿನ. ಬಾದಾಮಿ ಮ್ಯೂಸಿಯಂ ಎಲ್ಲ ಸೂಪರ್ ಆಗೈತಿ, ನೋಡ್ಬೋದು. ಇದ ಒಳಗೆ ಹೋಗೋ ದಾರಿ ಬಾದಾಮಿ ಮ್ಯೂಸಿಯಮ್ದು. ಈಗ ಹೋಗಿ ನೋಡ್ಕೊಂಡ್ ಬನ್ನಿ, ಎಲ್ಲ ಸೂಪರ್ ಆಗೈತಿ. ಮತ್ತು ಮ್ಯಾಲೆ ಐತ್ಲ ಅವ್ನ ಕೆಲವೊಂದು ದೇವಸ್ಥಾನ ಅದಾವ, ಆ ದೇವಸ್ಥಾನ ಹೋಗಿ ಐತ್ಲ ಮ್ಯೂಸಿಯಂ ಒಳಗೆ ಕ್ಯಾಮ್ರಾ ಅಲೌಡ್ ಇಲ್ಲ, ಸುಮ್ಮನೆ ಐತ್ಲ. ಮತ್ತು ರಿಸ್ಕ್ ತೊಗೊಂಡು ಕ್ಯಾಮ್ರಾ ಎಲ್ಲ ತೊಗೊಂಡು ಹೋಗಿ ಮಾಡಿ ಸಿಕ್ಕಾಕೊಂಡು ಬ್ಯಾಡ ಅಂತೇಳಿ ಹಿಂಗೆ ವಿಡಿಯೋ ಮಾಡದ್ನಿ, ಇಲ್ಲಿ ಹೊರಗೆ ಬಂದು ಮಾಡದ್ನಿ. ಯಾವ ಮೂವಿ ಶೂಟಿಂಗ್ ಐತೆ ಅಣ್ಣ ಇಲ್ಲಿ?
ವೀರ ಮದಕರಿ, ವೀರ ಮದಕರಿ ವಿಕ್ರಮಾರ್ಕುಡು,
ವೀರ ಮದಕರಿ ವಿಕ್ರಮಾರ್ಕುಡು
ಹಾಂ,
ಆಮೇಲೆ ಅಕ್ಷಯ್ ಕುಮಾರ್ ಒಂದು ಯಾವುದು
ಯಾವ್ದು ರೀ?
ಚಿತ್ತ ಚಿತ್ತ ಚಿತ್ತ.
ಹೌದಾ? ಹಾಂ, ಹಾಡು ಅದೊಂದು ಹಾಡು ಐತ್ಲ,
ಹಾ, ರೌಡಿ ರಾಠೋಡ್
ರೌಡಿ ರಾತು
ರೌಡಿ ರಾಜ, ಇಲ್ಲೇ ಆಗೈತ್ರಿ ಅದ?
ಅವೆಲ್ಲ ಇಲ್ಲೇ ಎಲ್ಲ ಕಂಪ್ಲೀಟ್ ಶೂಟಿಂಗ್.
ಎಲ್ಲ ಇಲ್ಲಿ ಆಗ್ಯಾವ.
ಓ, ನೀವು ಎಲ್ಲಿಂದ ಬಂದ್ರಿ ಸರ್?
ಜಮಖಂಡಿ
ಜಮಖಂಡಿ
ಜಮ್ಕಂಡಿರಿ. ನೀವು ನೋಡಿರಿ ಸರ್ ಆಲ್ಮೋಸ್ಟ್ ಎಲ್ಲ ಪ್ಲೇಸ್ ಈಗ ಇನ್ನೂ ಆಯಿತು
ನಮ್ದು ಇದು ಹಂಡ್ರೆಡ್ ಕಿಲೋಮೀಟರ್ಸ್ ಅಷ್ಟೇ ಇರುತ್ತೆ.
ಈಗ ಫಸ್ಟ್
ಹಂಡ್ರೆಡ್ ಕಿಲೋಮೀಟರ್ ಸರ್.
ಹಾ, ನಾವು ಅವಾಗ ಅವಾಗ ಬರ್ತಿರ್ತೀವಿ ಆಲ್ಮೋಸ್ಟ್.
ಈಗ ನೋಡಿದ್ರಿ ಎಲ್ಲ ನೋಡಿರಿ ಸರ? ನಾವು ಫಸ್ಟ್ ಟೈಮ್ ಬಂದಿವಿ ಸರ್.
ಹೌದಾ? ಬಟ್ ಏನಿಲ್ಲ, ಜಸ್ಟ್ ಫೌಂಡೇಶನ್ ಅಷ್ಟೇ.
ಹಾಂ, ಮೊದಲೆಲ್ಲ ಕುದುರೆ ಕಟ್ಟಿ ಇಡ್ತೀರ.
ಹಾ, ಮೊದ್ಲು ಇಲ್ಲಿ ತನಕ ಕುದುರೆ ಬರ್ತಿತ್ತು,
ಹ್ಞೂ ಹ್ಞೂ
ಕುದುರೆ ಕಟ್ತಿದ್ರು.
ಇಲ್ಲೆಲ್ಲ ಕುದುರೆ ಕಟ್ತಿರಲ್ಲ, ಹಂಗೆ ಐತೆ ಒಂದ್ಸಲ.
ಹ್ಮ್
ಎಲ್ಲ ಕಲ್ಲಿಂದ ಐತಲ್ಲ, ಮಸ್ತ್ ಮಾಡ್ಯಾರ.
ಎಲ್ಲ ಕಲ್ಲಲ್ಲಿ ಎಲ್ಲ ಅವಾಗಿನ ಕಾಲ ಹಂಪೆಕಿಂತ ಹಳಿದೆ.
ಹ್ಞೂ ಹ್ಞೂ ಈಗ ಸಿಮೆಂಟ್ ಏನಾದ್ರು ಯೂಸ್ ಮಾಡ್ಯಾರ ಏನು ಅಂತ?
ಈಗ ಅದ ಎ ಎಸ್ ಐದವರು ಇವಾಗ ಎಲ್ಲೇನ್ ಡ್ಯಾಮೇಜ್ ಆಗಾಗ್ತೈತೆ ಅದಷ್ಟ ಪ್ಯಾಚ್ ವರ್ಕ್ ಮಾಡ್ಕೋತಂತ.
ಹಾಂ ಸರ್, ಕವರ್ ಮಾಡ್ಕೊಂಡು.
ಇದು ಜೋಡಂತಸ್ತಿನ ಅರಮನೆ ಮೇಲೆ ಮತ್ತೊಂದು
ವ
ರಾಜಾನ ಇದನ್ನ
ಅರಮನೆ.
ಏನು ಸರ್?
ಅಲ್ಲೇ ನಿಂತ ಇಲ್ಲೆಲ್ಲ ಇದನ್ನ ಮಾಡ್ತಿದ್ರು.
ಆಕ್ಚುಲ್ ರಾಜ ರಾಜನ ಅರಮನೆ ಇದ ಈ ಈ ಗುಡ್ಡದಾಗ ಇದ್ದಿದ್ದ.
ಹಾಂ ಹಾಂ
ಇಲ್ಲಿಂದ ಅವ್ರು ಅಲ್ಲಿಂದ ಅಲ್ಲಿ ವೀಕ್ಷಣೆ ಮಾಡ್ತಿದ್ರು.
ಹ್ಞೂ ಹ್ಞೂ ಈಗ ಮತ್ತೆ ನಾವು ಭೂತ್ನಾಥ್ ಟೆಂಪಲ್ ನೋಡ್ಬೇಕು, ಮತ್ತೆ ಇಳಿದು ಆ ಕಡೆ ಹೋಗ್ಬೇಕಲ್ಲ.
Badami Cave.
ಹಾ, ಕೆಳ ಕೆಳಗಡೆ ಹೋಗ್ಬೇಕು.
ಆ ನದಿ ದಂಡೆ ಮೇಲೆ ಐತೆ.
ಇಲ್ಲಿ ವಾಚ್ ಟವರ್ ಐತೇನು ರೀ?
ವಾಚ್ ಟವರ್ ಮದ್ದು ಗುಂಡು ಸ- ಸಂಗ್ರಹಣೆ ಮಾಡ್ತಿದ್ವಿ.
ಹಾಂ ರೀ.
ಇಲ್ಲ, ವಾಚ್ ಟವರ್
ಅಂದ್ರೆ ಮ್ಯಾಲಿಂದ ನಿಂತು ಎಲ್ಲ ನೋಡೋದ್ರಿ.
ಇಲ್ಲಿ ನಿಂತ ಎಲ್ಲಾರು ನೋಡ್ತಿದ್ರ. ಇಲ್ಲೇ ಮದ್ದು ಗುಂಡುಗಳ ಸ- ಶೇಖರಣೆ ಮಾಡ್ತಿದ್ರು ಇಲ್ಲಿ.
ಹ್ಞೂ ಇಲ್ಲೇ ಸ್ಟೋರ್ ಮಾಡಿ ಇಟ್ಕೊಂತೀರೇನು?
ಹಾ, ಸ್ಟೋರ್ ಮಾಡಿರ್ತಿದ್ರು.
ಹಾಂ
ಇದು ಸ್ಟೋರ್ ಮಾಡಿ ಇರ್ತಿದ್ರು.
ಹ್ಞೂ ಬರ್ರಿ ಒಳಗೆ ಹೋಗೋಣ. ಜಾಗ ದೊಡ್ಡದೈತ್ರಿ ಇದು ಸ್ಟೋರ್ ಮಾಡೋದೆಲ್ಲ.
ಹ್ಮ್
ಅದೇ ಇಷ್ಟ ಆದ್ರೂ ದೊಡ್ಡದೈತಲ್ಲ, ಇಷ್ಟೊಳಗೆ ಇರ್ಬೋದಲ್ಲ ಎಲ್ಲ.
ಹಾ, ಬಟ್
ಹ್ಞೂ ಹ್ಞೂ
ಇದೆಲ್ಲ
ಇದನ್ನ ಪೂರಾ ಎಲ್ಲ ಓಪನ್ ಇತ್ತು, ಇದನ್ನ ಕ್ಲೋಸ್ ಮಾಡ್ಯಾರ ರೀಸೆಂಟ್ಲಿ.
ಹೌದ್ರಿ?
ಅವ್ರೆ ದೊಡ್ಡದಿತ್ತು,
ಇಲ್ಲ
ರೀಸೆಂಟ್ಲಿ ಕ್ಲೋಸ್ ಮಾಡ್ಯಾರ.
ಬಟ್ ಕಟ್ ಮಾಡ್ಯಾರ.
ಆದ್ರೆ ಹಂಗೆ ಅನ್ಸಲ್ಲಲ್ಲ, ದೊಡ್ಡ ಕಲ್ಲ ಇಟ್ಬಿಟ್ಟಾರ.
ಹಾ ಹಾ, ದೊಡ್ಡ ಬಂಡೆ ಅದು ಇಟ್ಟ.
ಓ
ನಮಗ ಮ್ಯಾಲೆ ಮದ್ದುಗುಂಡು ಮ್ಯಾಲೆ ಬೇಕಾಗುತ್ತೆ. ಅಲ್ಲಿ ಮ್ಯಾಲೆ ಬೆಳಕಿಂಡಿ ಬಿಟ್ಟಿದ್ರಲ್ಲ, ಅಲ್ಲಿಂದ ತಗೊಂಡ ಅಲ್ಲಿಂದ ಯೂಸ್ ಮಾಡ್ತಿದ್ರ.
ದೊಡ್ಡ ಕಲ್. ಹಾಂ ರೀ. ಓ ಹ್ಞೂ ಇಲ್ಲಿಂದ ತೊಗೋತೀರೇನ್ರಿ ಮತ್ತೆ?
ಹಾ, ಇಲ್ಲಿಂದ ತಗೊಂಡು.
ಅಲ್ಲಿ ಸ್ಟೋರ್ ಮಾಡಿ ಇಲ್ಲಿಂದ ತೊಗೋತೀರ?
ಹ್ಮ್
ಹ್ಞೂ ಐಡಿಯಾ ಮಸ್ತ್ ಐತಿ ಬಾವಿ.
ಅಂದ್ರೆ ಅದು ಮದ್ದುಗುಂಡು ಒಮ್ಮೆ ತೆಗೆದ್ರೆ ಒಮ್ಮೆ ಎಲ್ಲ ಒಳಗ್ ಬಂದ್ ಹೊರಗ್ ಬಂದ್ ಬಿಡ್ತಾವು ಎಲ್ಲ, ಮತ್ತೆ ಗೊತ್ತಾಗ್ಬಿಡ್ತೈತಲ್ಲ ಎಲ್ಲರಿಗೂ.
ಹೌದು, ಫುಲ್ ಆಗಿರ್ತೈತ್ರಿ ಅದು. ಒಂದೇ ಸಲ ಬಂದ್ರೆ ಜುಕ್ ಅಂತ ಹೊರಗೆ ಹೊಡ್ಬಿಡ್ತೈತಿ.
ಹಾ,
ಇಲ್ಲಿಂದ ನೋಡ್ಬೋದು ಗೆಳೆಯರೆ, ಇದು ವಾಚ್ ಟವರ್. ಇಲ್ಲಿಂದ ನಮ್ಮ ಇಡೀ ಬಾದಾಮಿ ಕಾಣ್ತೈತಿ ನೋಡ್ಬೋದು. ಬೆಳಗ್ಗೆ ಸ್ಟಾರ್ಟಿಂಗ್ ವಿಡಿಯೋ ಸ್ಟಾರ್ಟ್ ಮಾಡೋದಾಗ ಗೂಡ್ರ ಐತಲ್ಲ ಕಾಣಿತಾ. ಈಗಿಂದ ತಾವು ಬಾದಾಮಿ ನೋಡ್ಬೋದು ಯಾವ ರೀತಿ ಐತೆ ಅಂತೇಳಿ. ಇದು ನೋಡ್ರಿ, ಇದು ಮ್ಯಾಲೆ ಬಂದೀವಿ. ಎಲ್ಲಿ ಹೆಂಗೈತೆ ನೋಡ್ರಿ watch tower. Wow, so nice. ಇಂಥ ಪ್ಲೇಸ್ ಅಡ್ಡಾಡೋದ್ರಾಗ ಮಜಾ ಬರ್ತೈತಿ. ಇದೆಲ್ಲ ಸ್ವಲ್ಪ ಮ್ಯಾಲೆ ಹತ್ಕೊಂಡ್ ಬರೋದೈತಿ, ಎಲ್ಲ ಮ್ಯಾಲೆ ಹತ್ಕೊಂಡ್ಬಂದು ಅಲ್ಲಿ ನೋಡ್ರಿ ಎಲ್ಲ ಕೇವ್ ಕಾಣತ್ತವ. ಅಲ್ಲೆಲ್ಲ ಕೇವ್ ನೋಡುದಿಲ್ಲ ಐತ್ಲ. ಭೂತ್ನಾಥ್ ಟೆಂಪಲ್ಗೆ ಹೋಗೋದೈತಿ, ಮತ್ತು ಅಲ್ಲಿ ಒಂದು ದೇವಸ್ಥಾನ ಐತಿ, ಅದು ಹೋಗೋಣಂತ, ಅದು ಹೋಗಿ ನೋಡೋಣಂತ. ನೋಡ್ರಿ ಇಲ್ಲಿ ಏನೋ ಕಾಣತೈತಿ, ಒಂಥರ ಗುಹೆ ಥರ ಮಾಡ್ಯಾರ ಅನ್ಸುತ್ತ.
ಅಗ್ರಾಣಿ
ಅಗ್ರಹಣ್ಣ ಇದ್ರ ಯಾವ್ದ್ರಿ
ಕಡಿ ಕಾಳದು ತೆಗೆದಿಡುದು, ಕಾಳ ಕಡಿ.
ಇದ್ರೊಳಗೆ ಇಡ್ತೀರೇನ್ರಿ ಅದು?
ಹಾ, ಸಂಗ್ರಹಣೆ ಮಾಡ್ತೀವಿ.
ಓಹೋ,
ಇದು ಪ್ಯಾಲೇಸ್ ಏರಿಯಾ.
ಮಸ್ತ್ ಐತಿ ಇದೆಲ್ಲ.
ಹ್ಮ್
ಯಾವ ರೀತಿ ಕಟ್ಟ್ಯಾರ ನೋಡ್ರಿ ಇದು.
ಹ್ಮ್ ಅವಾಗೆಲ್ಲ ಸ್ಟೋರ್ ಮಾಡಕ್ ಬೇರೆ ಜಾಗ ಇರ್ತದಿಲ್ಲ.
ಹಾಂ, ಹಿಂಗೂ ಐಡಿಯಾ ಇರ್ತಿತ್ತು ಅಂತೇಳಿ ನಮ್ಗೆ ಈಗ ನೋಡಿದ್ಮೇಲೆ ಗೊತ್ತಾಗತೈತಿ.
ಇಲ್ಲ, ಅಷ್ಟೇ ಸ್ವಲ್ಪ.
ಹೌದ್ರಿ, ಇಲ್ಲೆಲ್ಲ ಮಳೆ ಜಾಸ್ತಿ ಆಗಲ್ಲ ಅನ್ಸುತ್ತಲ್ಲ, ಇಲ್ಲಿ ಬಿಸಿಲೇ ಜಾಸ್ತಿ ಇರ್ತೈತಿ.
ಇಲ್ಲ.
ಈ ಜನವರಿ ಟೈಮು ಅಥವಾ ಅಕ್ಟೋಬರಿಂದ ಸ್ಟಾರ್ಟ್ ಆಗಿದ್ರೆ ಫೆಬ್ರವರಿ ಮಟ್ಟ ಜನ ಭಾಳ ಬರ್ತಾರೆ ಈ ಕಡೆ.
ಹಾ, ಹೌದು.
ಇನ್ನೂ ಕೆಲಸ ಐತೆ ಅನ್ಸುತ್ತೆ ಇದ್ರ ಬಾಕಿ ಅರ್ಧಕ್ಕೆ ಬಿಟ್ಟಿರ್ಬೇಕು.
ಹ್ಮ್ ಹ್ಮ್
ಇವೆಲ್ಲ ಕುಣ್ಸಿದ್ದು ರೀ ಅವು, ಒಂದೊಂದು ಪಾರ್ಟ್ ಐತಲ್ಲ ಒಂದೊಂದು ಕುಣ್ಸಿದ್ದು ರೀ.
ಹಾ ಹಾ ಹಾ
ಅಲ್ಲಿ ಅದು ಕೇವ್ ಕಡೆ ಐತಲ್ಲ, ಅವ್ರು ಡೈರೆಕ್ಟಾಗಿ ಕೆತ್ತಿದ್ರಿ ಅದು.
ಹಾ ಹೌದು,
ಇಲ್ಲಿ ಏನರ ಆದ್ರೆ ಕುಂಡ್ರಿಸ್ಬೋದು, ಏನಾರ ಮಾಡ್ಬೋದು. ಆದ್ರೆ ಅಲ್ಲಿ ಏನಾರ ತಪ್ಪಾದ್ರೆ ಮಾಡೋತ್ತಾಗ ಏನು ಮಾಡಕ.
ಮಾಡಕ್ ಆಗಂಗಿಲ್ಲ. ಅಲ್ಲಿ ತಪ್ಪಾಗಿದ್ದು ತಪ್ಪಾಗಿದ್ದು ಕಾಣಿಸ್ತೈತೆ.
ಹಾಂ
ಥರ್ಡ್ ಕೇವ್ ಒಳಗ ಒಂದ್ ಪಿಲ್ಲರ್ ಕ್ರಾಸ್ ಆಗೈತೆ, ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು.
ಹಾಂ ಹೌದ್ರಿ. ಇಲ್ಲಿ ಏನಾರ ಆದ್ರೆ ಮಾಡ್ಬೋದು,
ಇಲ್ಲಿ ಏನಾರ ಮಾಡಿ ಇದೇನಾರ ಆದ್ರೆ ಬ್ಯಾರೆ ಸ್ಟೋನ್ ತೆಗೆದು ಬ್ಯಾರೆ ಸ್ಟೋನ್ ಹಾಕ್ಬೋದು.
ಆದ್ರೆ ಅಲ್ಲಿ ಏನಾರ ಆತಂದ್ರೆ ಮುಗೀತ್ರಿ.
ಹಾ, ತಪ್ಪ.
ಒಂದ್ಸಲ ತಪ್ಪ ಆತಂದ್ರೆ ತಪ್ಪ. ಇಲ್ಲ ಭಾರಿ ಕಾಣತ್ರಿ ವ್ಯೂ ಎಲ್ಲ. ಮತ್ತು ಅದು ಅಗಸ್ತ್ಯ ತೀರ್ಥ.
ಅಗಸ್ತ್ಯ ತೀರ್ಥ ಅಂದ್ರೆ ಅಗಸ್ತ್ಯರ ತೀರ್ಥ ಇದು.
ಹಾಂ ಹಾಂ ಗೆಳೆಯರೇ ನೋಡ್ಬೋದು, ಈಗ ನಾವು ಆಗಲೇ ಬಂದಿಲ್ಲ ಆ ದಾರಿ ನೋಡ್ರಿ ಯಾವ ರೀತಿ ಐತಿ, ಈ ರೀತಿ ಕಾಣ್ತೈತಿ ನೋಡ್ರಿ.
ಅಯ್ಯೋ, ನಾಳೆ ನಾಳೆ ನಾಳೆ
ನಾವು ಕೆಳಗಿಂದ ನಡ್ಕೊಂಡ್ ಬಂದಿಲ್ಲ ಇಷ್ಟು ಮಟ ಅದೈತಲ್ಲ ನಮಗೆ ಈ ರೀತಿ ಕಾಣ್ತೈತಿ. ನೋಡ್ರಿ ಹೆಂಗೈತಿ, ಒಂದು ಬಂಡೆ ಹೊಡೆದವ್ರ ಕತೆ ಐತಿ. ಆದ್ರೆ ಐತ್ಲ ಇದು ಬಂಡೆ ಹೊಡೆದ ಒಂಥರ ದಾರಿ ಮಾಡಿದವ್ರ ಕತೆ ನಮಗೆ ಅನಿಸ್ತೈತಿ. ಹಾಂ ಹ್ಞೂ ರೀ.
ವೀರಮದಕರ್ ಇದು ಆ ಬ್ರಿಡ್ಜ್ ಮೇಲಿಂದ ಅವ್ನ್ ಕೆಳಗ್ ಬೀಳ ಸಾಯ್ತಾರಲ್ಲ ಆ ಸೀನ್.
ಓ ಹೌದ್ಲಾ ರೀ, ಇಲ್ಲಿಂದನ ಕೆಳಗೆ ಬೀಳ್ತಾನ ರೀ ಅವ.
ಹಾ ಹಾ ಹಾ
ಕೆಳಗೆ ಬಿದ್ದು ಕಟ್ಟಾಕಿದ್ದು ಅವ್ನು ಬಡದಿದ್ದು ಮಾರಿದ್ದು ಇಲ್ಲೇ ಮಾಡ್ಯಾರ ಅದು.
ಹಾ ಇದೆ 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 ಇದೆ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ನನಗೆ ಗೊತ್ತಿದ್ದಿಲ್ಲ ಗೆಳೆಯರೇ, ವೀರ ಮದಕರಿ ಫಿಲಿಮ್ ಐತ್ಲ, ಕೆಲವೊಂದು ಸೀನ್ ಬರ್ತಾವಲ್ಲ ನಮಗೆ, ಅಲ್ಲಿ ಬಡ್ದಿದ್ದು ಮಾಡಿದ್ದು ಆ ಜೇನು ಹುಳ ಬಿಟ್ಟಿದ್ದು ನೋಡಿದ್ರೆ ಗೊತ್ತಿರ್ತೈತಿ. ಆ ಸೀನ್ ಇಲ್ಲೇ ಮಾಡ್ಯಾರ ಅಂತೇಳಿ ಇಲ್ಲೇ ನಮ್ಮ ಅಣ್ಣವ್ರು ಸಿಕ್ಕಾರ, ಅವ್ರು ಹೇಳತ್ತಾರ. ಅವರು ಐತ್ಲ ನಮ್ಮ ಜೊತೆ ಒಳ್ಳೆ ರೀತಿಯಲ್ಲಿ ನಡೆದುಕೊಳ್ಳತ್ತಾರ ಮತ್ತು ಒಳ್ಳೆ ರೀತಿ ಮಾತಾಡಿ ಮಾಹಿತಿ ಕೊಡತ್ತಾರ. ನಿಮ್ದು ಹೆಸರಣ್ಣ?
ಸಂಕೇತ ಸಂಕೇತ್ ಜಮಖಂಡಿ.
ನಿಮ್ದು ಊರಣ್ಣ? ಓಕೆ, ನೈಸ್ ಮೀಟ್ you ಅಣ್ಣ, thank you.
Thank
ನಿಮ್ದಣ್ಣ?
Purna
Poorna Prajna.
Okay, thank you ಅಣ್ಣ, ನೈಸ್ ಮೀಟ್ you.
Purna Jamkhandi.
ಮತ್ತೇನಾರ ಹೇಳ್ತೀರಣ್ಣ ನೀವು?
ಏನಿಲ್ಲ, ಹಿಂಗ ಏನಾರ ಮಾಹಿತಿ ನಮಗ್ ಗೊತ್ತಿದ್ರೆ ಅಷ್ಟೇ ಹೇಳ್ತೀವಿ.
ನಿಮಗೆ ಗೊತ್ತೈತಂತೆ, ನನಗೆ ಗೊತ್ತಾತಣ್ಣ, ಇಲ್ಲಾಂದ್ರೆ ನನಗೆ ಗೊತ್ತಾಗ್ತಿದ್ದಿಲ್ಲ.
ಇಲ್ಲ, ಕ್ಲೈಮ್ಯಾಕ್ಸ್ ಸೀನ ಇದು ಬ್ರಿಡ್ಜ್ ಮೇಲಿಂದ ಅವರು ಅವು ತಿಕ್ಲ ತಿಕ್ಲ ಬೀಳ್ತಾನ್ರಲ್ಲ, ಆ ಸೀನ್ ಇದು.
ಹ್ಞೂ ಅಣ್ಣ, ಹೌದು ರೀ.
ಇದು ಇಲ್ಲಿ ಪ್ಲೇಸ್.
ಓ ಪಿಸ್ತೂಲ್ ಐತಿ, ತೋಪ್ ಅಂತಾರಲ್ಲ, ತೋಪ್ ಇಲ್ಲ ಐತಿ, ಅದು ನಿಮಗೆ ತೋರಿಸ್ತೀನಿ ಬರ್ರಿ.
ಹಾ,
ವಾ, ಇದು ನೋಡ್ರಿ, ಹದಿನೈದು ನೂರ ಐವತ್ತರಲ್ಲಿ ಇಟ್ಟ ಒಂದು ತೋಪ್ ಈ ರೀತಿ ಐತಿ. ಕರೆ ಕರೆ ಇದೆ.
ಈಗ ಇದನ್ನ ಕಲ್ಲು ಈಗ ಕಟ್ಟ್ಯಾರು, ಬಟ್ ಅವಾಗ ವೀಲ್ ಇರ್ತಿದ್ವು ಹಿಂಗ ಅಳಗಾಡ್ಸಕ ಮತ್ತ.
ಹಾಂ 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 ನೀವು ಬಿಜಾಪುರಿಗೆ ಹೋದಾಗ ನೋಡ್ರಿ, ಅವು ಹೊರಗೆ ಮ್ಯೂಸಿಯಂ ಕಡೆ ಎಂತ ಎಂತ ದೊಡ್ಡ ದೊಡ್ಡ ತೋಬಿಟ್ಟಾರ.
ಹಾ, ಮ್ಯೂಸಿಯಂ ಮಲಿಕ್ ಮೈದಾನ್ ತೋಪ್, ಅದು ವರ್ಲ್ಡ್ ಫೇಮಸ್ ತೋಪ್, ಹೆವಿಯೆಸ್ಟ್ ತೋಪ್.
ಹಾಂ ಅದೇ ನೋಡಿರ್ರಿ, ಅದು ಬಿಜಾ ಬಿಜಾಪುರ ಐತ್ಲ ರೀ, ಆ ಬಿಜಾಪುರ ಕಡೆ ಮ್ಯೂಸಿಯಂ ಐತ್ಲಾ, ಗೋಲ್ ಗುಂಬಜ್.
ಹ್ಮ್ ಹ್ಮ್ ಹಾ, ಗೋಲ್ ಗುಂಬಜ್ ಎದುರುಗಡೆ ನಾಲ್ಕು ಆರು ಅದಾವಲ್ಲ.
ಹಾಂ, ಅದ್ರ ಭಾಳ ದೊಡ್ಡ ದೊಡ್ಡ ತೋಪ್ ಅದಾವ ರೀ ಅವು.
ಹಾ, ಅದಕ್ಕೆ ದೊಡ್ಡ ತೋಪ್ ಐತೆ ಇದ್ರಾಗ ಮಲಿಕ್ ಮೈದಾನ್ ಅಂತೇಳಿ ಅಲ್ಲೇ ಬಿಜಾಪುರ ಹತ್ರ, ಬಿಜಾಪುರ ಒಳಗ ಐತೆ.
ಇಲ್ಲ. ಹಾಂ ಹಾಂ
ಏಷ್ಯಾ ಖಂಡದಾಗೆ ದೊಡ್ಡದು, ಇಡೀ ಏಷ್ಯಾ ಖಂಡದಾಗೆ ದೊಡ್ಡದು ಅದು
ಏಷ್ಯಾದಾಗ ಅತಿ ದೊಡ್ಡದಂದ್ರ ಒಂದೇ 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 ಪೀಸ್ದಾಗ ಮಾಡಿದ್ದಂದ್ರ ಅದು ಒಂದೇ ದೊಡ್ಡದು, ಅಷ್ಟು ಫೇಮಸ್ ಅದು.
ಹ್ಞೂ ಹ್ಞೂ ಅದು ಬಿಜಾಪುರದಾಗ ಐತ್ರಿ ಅದು?
ಹಾ, ಬಿಜಾಪುರದಾಗ.
ಬಿಜಾಪುರದಾಗ.
ಹ್ಞೂ ಹ್ಞೂ ಅದೇ ನೋಡಿಲ್ಲ ರೀ, ಆದ್ರೆ ಮ್ಯೂಸಿಯಂ ಕಡೆ ನೋಡಿದಿಲ್ಲ, ಅವಾಗ ಶಾಕ್ ಆದ್ರಿ ನಂಗೆ, ಎಂಥ ದೊಡ್ಡದಾವ ರೀ ಅವು.
ಹಾ, ಹೆವಿ.
ನಿಮ್ಮ ಯೂಟ್ಯೂಬ್ನಾಗ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಹೇಳ್ತೀನಿ, ಎಲ್ಲಿ ಹೋಗಿರ್ತಿರಲ್ಲ ಯಾವುದೇ ಇಂಥ ಸ್ಪಾಟ್ಗಳಿಗೆ ಹೋದಾಗ ಎಲ್ಲೂ ಹೊಲಸು ಮಾಡಬೇಡ ಅಂತ ಹೇಳ್ರಿ, ನೀಟ್ ಕಾಯ್ಕೊ ಅಂತ ಹೇಳ್ರಿ ಅಷ್ಟೇ.
ಹಾಂ ರೀ, ಹ್ಞೂ ರೀ. ನಾವು ಹೇಳ್ತೀವಿ ರೀ, ಆಲ್ಮೋಸ್ಟ್ ಎಲ್ಲ ವಿಡಿಯೋದಾಗೂ ಹೇಳ್ತೀವಿ ರೀ, ನಾ ಇಂಥವು ಐತ್ಲ ಇತಿಹಾಸ ಪೂರ್ವ ಸ್ಥಳಗಳಿರ್ತಾವಲ್ಲ ಅವಾಗ ಹೋದಾಗ ಅದೇ ಹೇಳ್ತೀನಿ ರೀ ನಾ. ಈಗ ನಮ್ದು ನೋಡ್ರಿಲ್ಲ, ಬೆಳಗಾವಿ ಕಡೆ ಒಂದು ಕಾಕತಿ ಅಂತ ಐತ್ರಿ, ಕಾಕತಿ ಕೋಟೆ.
ಕಾಕತಿ ನೋಡಿನ.
ಕಾಕತಿ ಕೋಟೆ ಐತ್ಲ ರೀ, ಅದು ಹೆಂಗೆ ಮಾಡಿಬಿಟ್ರೆ ನೋಡ್ಬೇಡ್ರಿ, ಹಂಗೆ ಮಾಡಿಬಿಟ್ರೆ ಅದ್ರ ಮೋ ಈಗ ರೀಸೆಂಟಾಗಿ ಅದೇ ವಿಡಿಯೋ ಅಪ್ಲೋಡ್ ಮಾಡೀನಿ ನಾ.
ಹ್ಞೂ
ಭಾಳ ಅಂದ್ರೆ ಭಾಳ ಹೊಲಸು ಮಾಡಿಬಿಟ್ಟಾರೆ. ಅದೈತ್ಲ ಮತ್ತೆ ಅಭಿವೃದ್ಧಿ ಮಾಡ್ಬೇಕಂದ್ರೆ ನಮ್ಮ ಸರ್ಕಾರದವರು ಕೇಳಲ್ರಿ, ನಮ್ಮ ಜನ ಐತ್ಲ ಹೊಲಸು ಮಾಡೋದು ಹೊಲಸು ಮಾಡೋದು ಬಿಡಲ್ಲ.
ಹಾಂ, ಮಾಡಿಸಿ ಕೊಡಂಗಿಲ್ಲ.
ಏನು
ಯೂಟ್ಯೂಬರ್ಸ್ ಯೂನಿಯನ್ ಮಾಡಿದಾಗ, ಯೂಟ್ಯೂಬರ್ಸ್ ನೀವು ಯೂನಿಯನ್ ಮಾಡಿದಾಗ ನೀವೆಲ್ಲ ಇದನ್ನು ಡಿಸ್ಕಷನ್ ಮಾಡಿ ಆದಷ್ಟು ಅಪ್ಲೋಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರಿ.
ಹೌದು
ಅವಾಗಾರೆ ಸರ್ಕಾರಕ್ಕೆ ತಲುಪ್ತಾ ಇಲ್ಲ ನೋಡ್ರಿ.
ಆದ್ರೆ ಮಾಡ್ಬೇಕ್ರಿ, ಅದು ಮಾಡ್ರೆ ತಲುಪ್ತೈತಿ ರೀ.
ಬ್ಯಾಕ್ ಕೊಡ್ರಲ್ಲ.
ಬರ್ತೈತಿ ನೋಡ್ಬೋದು ಯಾವ ರೀತಿ ಐತಿ ಇಂಥದ್ರೊಳಗೆ ಎಲ್ಲ ಹೋಗಿ ನಾವ್ ಐತ್ಲ ಯಾವ ನೋಡತ್ರಿ ಕ ಯಾವ ಮಂಟಪ ಐತ್ಲ ರೀ ಅಲ್ಲಿ?
ಹವಾಮಂಟಪ ಏನಂತ?
ಇಂಥದ್ರೊಳಗೆ ಹೋಗಿ ಹವಾ ಮಂಟಪ ನೋಡೋರಿದೀವಿ.
ಹವಾಮಹಲ್.
ವಾ
Last view of.
ಗೆಳೆಯರೆ, ಇಷ್ಟೋ ಮಟ್ಟ ಮ್ಯಾಲೆ ಹೋಗಿ ಎಲ್ಲ ದೇವಸ್ಥಾನ ನೋಡ್ಕೊಂಬಂಡು ಇಲ್ಲೊಂದು ಐತಿ, ಇದು ಭೂತನಾಥೇಶ್ವರ ದೇವಸ್ಥಾನ ಅಂತೇಳಿ ನೋಡ್ಬೋದು. ಇಲ್ಲೆಲ್ಲ ನಾಗ ದೇವತೆ ಅದಾವ. ಮತ್ತು ಇದು ಭೂತನಾಥೇಶ್ವರ ದೇವಸ್ಥಾನದ ಮೂರ್ತಿ. ನೀವು ಐತ್ಲ ನಮಸ್ಕಾರ ಮಾಡ್ಕೋರಿ ಬರ್ರಿ. ಮತ್ತು ಇಲ್ಲೊಂದು ನೋಡ್ಬೋದು ಗಿಡ ಐತಿ ಇಲ್ಲಿ ನೋಡ್ರಿ. ವಾ ಹ್ಞೂ ಹ್ಞೂ ಇಲ್ಲೈತಲ್ಲ ಇದು ನೋಡ್ರಿ ಅಗಸ್ತ್ಯ ತೀರ್ಥ ಅಂತೇಳಿ. ಎಷ್ಟು ನೀರೈತಿ ಇಲ್ಲೂ, ಭಾಳಷ್ಟು ನೀರವ. ಕಾರಾಗೃಹ, ಕಠಿಣ ಕಾರಾಗೃಹ ಶಿಕ್ಷಣ ಐತಿ ಇಲ್ಲಿ. ಈ ಪ್ಲೇಸ್ದಾಗ ಏನಾರ ಮಾಡಿದ್ರ ಎಲ್ಲ ಪುರಾತತ್ವ ಇಲಾಖೆದಾಗ ಬರ್ತಾವಲ್ಲ ರೀ. ಇದು ನೀರು ಏನಾರ ಹೆಚ್ಚಿಗೆ ಬಂತಂದ್ರೆ ಈ ದೇವಸ್ಥಾನ
ಓವರ್ಫ್ಲೋ ಆಕೈತೆ ಅಲ್ಲಿ. ಅಲ್ಲಿ ಕೊಟ್ಟಾರ ಒಂದು ಪಾಯಿಂಟ್, ಅಲ್ಲಿ ಅಗಸ್ತ್ಯ ತೀರ್ಥ ಐತಲ್ಲ, ಅಲ್ಲಿಂದ ಓವರ್ಫ್ಲೋ ಆಕೈತಿ.
ಹಾಂ ರೀ ಹಾಂ ಹಾಂ ಈ ದೇವಸ್ಥಾನ ಮುಳುಗ್ ಮುಚ್ಚಲ್ರಿ
ದೇವಸ್ಥಾನ ಮುಚ್ಚಂಗಿಲ್ಲ. ಇಲ್ಲ, ಅಷ್ಟು ಅವಾಗಿನ ಟೈಮ್ದಾಗ ಅಷ್ಟು ಕ್ಯಾಲ್ಕುಲೇಟ್ ಮಾಡಿ ಅಷ್ಟು ತಲೆ ಓಡಿಸಿ ನಮ್ಮ ಪೂರ್ವಜರು ಕಟ್ಸ್ಯಾರ.
ಪ್ಲಾ
ಓವರ್ಫ್ಲೋ ಆದ್ರೂ ಹಿಂಗೆ ನೀರು ಹೋಗಿ.
ಇಲ್ಲಿಂದ ನೀರು ಹೋಗಕ್ಕೆ ಜಾಗ ಮಾಡ್ಯಾರೇನ್ರಿ. ಒಂದು ದೊಡ್ಡ ಸ್ಟೋನ್ ಐತಿ, ಆ ದೊಡ್ಡ ಸ್ಟೋನ್ ಒಳಗೆ ಈ ರೀತಿ ಕೆತ್ಕೊಂತ ಬಂದಾನ. ಇಲ್ಲಿ ನೋಡ್ರಿ ಶಿವಲಿಂಗ, ಇಲ್ಲಿ ಬಸವಣ್ಣ, ಮತ್ತೆ ಇಲ್ಲಿ ಶಿವಲಿಂಗ, ಇಲ್ಲಿ ಶಿವಲಿಂಗ, ವಿಷ್ಣು ದೇವರು.
ವಿಷ್ಣು ಅಂದ್ರೆ ಅವ್ರು ಎರಡು ಮತನ ಆಲಿಸ್ತಿದ್ರು, ಮಾರ್ತರು ವೈಷ್ಣವರು.
ಓ ಹೌದು,
ಹಿಂಗಾಗಿ ಉಗ್ರ ನರಸಿಂಹ, ಮಹಾಕಾಳಿ,
ಹಾಂ ರೀ, ಹೌದು. ಇವೆಲ್ಲ
ಬ್ರಹ್ಮ ವಿಷ್ಣು ಮಹೇಶ್ವರ, ಗಣಪತಿ, ವರಹಸ್ವಾಮಿ.
ಹಾಂ ಇವೆಲ್ಲ ದೇವ್ರಿನ್ನ ಕೆತ್ತೋದಿತ್ತು ಅನ್ಸುತ್ತೆ ರೀ.
ಹಾಂ, ಅದು ಡ್ಯಾಮೇಜ್ ಆಗುತ್ತೆ.
ಇಲ್ಲಿ ಒಳಗೆ ಒಂದು ದೇವಸ್ಥಾನ ಐತಿ. ಯಾವ್ದು ಐತ್ರಿ ಸರ್ ದೇವಸ್ಥಾನ ಇದು?
ಮೂರ್ತಿ ಖಂಡಿತ ಐತಿ, ನೋಡಿ ಬರ್ರಿ.
ಹಾಂ ರೀ. ಓ
ಚಂದ ಅಂದ್ರೆ ಮೂರ್ತಿ ಕಾಣಿಸ್ತೈತಿ, ಬಟ್ ಡ್ಯಾಮೇಜ್ ಆಗೈತಿ.
ಹೌದೇನ್ರಿ. ನೋಡ್ರಿ ಇದು ಹೆಂಗೈತಿ ಅಂದ್ರೆ ನಮ್ಮ ಬೆಳಗಾವಿದಾಗ ನಾವು ಕಮಲ್ ಬಸ್ತಿ ನೋಡ್ತೀವಲ್ಲ ಆ ರೀತಿ ಐತಿ ನೋಡ್ರಿ. ಇಲ್ಲೆಲ್ಲ ಕುಂಡ್ರಾಕ. ಆದ್ರೆ ನಮ್ಮ ಕಮಲ್ ಬಸ್ತಿ ಒಳಗೆ ಹಿಂಗೆ ನೀರೇನಿಲ್ಲ, ಕೆರೆ ಅಂತ ಅಂತಾರಲ್ಲ ಅದೇನಿಲ್ಲ. ಆದ್ರೆ ಇಲ್ಲೆಲ್ಲ ಕೆರೆ ಐತಿ. ಇಲ್ಲಿ ಬಸವಣ್ಣ ಅದಾನ, ಮತ್ತು ಬಸವಣ್ಣ ಅದಾನಂದ್ರೆ ಶಿವನೂ ಇಲ್ಲೇ ಇರ್ತಾನ. ಬರ್ರಿ ಶಿವಗೆ ಹೋಗಿ ನಮಸ್ಕಾರ ಮಾಡಿ ಬರೋಣ ಅಂತ. ಆದ್ರೆ ಕತ್ತಲೈತಿ, ಆಲ್ಮೋಸ್ಟ್ ನಿಮಗೆ ಕಾಣಲ್ಲ.
ಈ ರೀತಿ ಒಂದು ಶಿವಮೂರ್ತಿ, ಶಿವನ ದೇವಸ್ಥಾನ. ಇಲ್ಲಿ ಹಲವಾರು ಶಿವನ ದೇವಸ್ಥಾನ ಅದಾವ. ಒಂದೊಂದು ಶಿವನ ದೇವಸ್ಥಾನ ಒಳಗೂ ಶಿವನಿಗೆಲ್ಲ ಒಂದೊಂದು ಹೆಸರಲ್ಲೇ ಕರೀತಾರ. ಅವೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಗೊತ್ತದಾವ, ಗೊತ್ತಿಲ್ಲ. ನೀವು ಬಾದಾಮಿಗೆ ಬಂದಾಗ ಬರೇ ಒಂದು ನಾಲ್ಕು ಪ್ಲೇಸ್ ನೋಡ್ಕೊಂಡು ಹೋಗಿರ್ತೀರಿ. ಅಲ್ಲಿನೂ ಕೇವ ಇಲ್ಲಿ ಭಾಳಷ್ಟು ಅಡ್ಡಾಡೋದ. ಇಷ್ಟರೊಳಗೆ ನಿಮ್ಗೆ ಭಾಳಷ್ಟು ಶಿವನ ದೇವಸ್ಥಾನ, ಈ ರೀತಿ ಗೋಪುರ ಇರೋ ಮೂರ್ತಿಗಳು, ದೇವಸ್ಥಾನಗಳು ಭಾಳಷ್ಟು ನೋಡೋಕೆ ಸಿಗ್ತಾವ. ಆದ್ರೆ ಇಲ್ಲಿ ನೀವು ಬರ್ತೀರಿ ಒಂದು ಸ್ವಲ್ಪ ಅಡ್ಡಾಡಕ್ಕೆ ಗಟ್ಟಿಯಾಗಿ ಬರ್ಬೇಕು. ಚಲೋ ತುಂಬ ಊಟ ಎಲ್ಲ ಮಾಡಿ ಬಂದೆ ಅಂದ್ರೆ ಭಾಳಷ್ಟು ಕಡೆ ಅಡ್ಡಾಡ್ಬೋದು.
ನೀರಿನ ಬಾಟಲ್.
ನೀರಿನ ಬಾಟಲ ಹಂಗೆ ಸ್ವಲ್ಪ ತಿನ್ನಕ್ಕೆ ಏನಾರ ತಂದ್ರೆ ಏನೋ ಚೆನ್ನಾಗಿರ್ತೈತಿ. ನಿಮ್ಗೆ ಹಸು ಆದಾಗ ಪಟ್ಟಂತ ತಿನ್ಕೋಬೋದು. ಮತ್ತು ಗೆಳೆಯರೇ, ಇಲ್ಲಿಗೆ ಐತಲ್ಲ ನಮ್ಮ ಬಾದಾಮಿ ಟೂರ್ ಮುಗ್ಸೋನು. ತಮ್ಮೆಲ್ಲರಿಗೂ ಮತ್ತೆ ಮುಂದಿನ ಬ್ಲಾಗ್ದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಆ್ಯಂಡ್ ನಮ್ಮ ಅಣ್ಣವ್ರು ಅದಾರ, ಅವ್ರ ಕಡೆ ಅವ್ರಿಗೂ ಐತಲ್ಲ ಒಂದು ಬಾಯ್ ಅಂತ ಹೇಳ್ಬಿಡ್ರಿ.
ಬಾಯ್.
ಮತ್ತೆ ಸಿಗೋಣ ಮುಂದಿನ ಬ್ಲಾಗ್ದಲ್ಲಿ. ಇನ್ನೂ ಯಾರ್ಯಾರು ಹೊಸ ಬರೋದಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಜೈ ಹಿಂದ್, ಜೈ ಕರ್ನಾಟಕ.
ಬಾಯ್.